ಬೀದಿ ನಾಯಿಗಳ ಸಮೇತ ಹೋರಾಟ ಮಾಡಿ ಇಲ್ಲ ಜೀವಂತವಾಗಿದ್ದೀರಾ ಇಲ್ಲ ಅಂದ್ರೆ ನಾಪತ್ತೆ ಆಗ್ಬಿಟ್ಟಿದ್ದೀರಾ ಗೊತ್ತಿಲ್ಲ. ಈ ಒಂದು ಉಪಾಸಪುರ ಕೆರೆಯಲ್ಲಿದ್ದೀವಿ. ನಿಮ್ಮ ಅಧಿಕಾರಿಗಳಿಗೆ ಮತ್ತು ಸ್ಥಳೀಯ ಶಾಸಕರಿಗೆ ಏನು ಪಾಪ ಮಾಡಿದಾರೋ ಗೊತ್ತಾಗ್ತಾ ಇಲ್ಲ. ಎಷ್ಟು ಪಾಪ ಮಾಡಿದ್ದಾರೆ ಈ ನೆಸಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರೋರು, ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಇವತ್ತು Malur ತಾಲೂಕಿನ ಇವತ್ತು ಈ ಕುಂಟೆಯಲ್ಲಿ ಸಂಗ್ರಹಣೆ ಮಾಡಿದ್ದಾರೆ. ಇಲ್ಲಿನ ಸ್ಥಳೀಯ ಶಾಸಕರು ಏನ್ ಮಾಡ್ತಾರಂತ ಗೊತ್ತಿಲ್ಲ. ತಲೆ ಮೇಲೆ ಕಲ್ಲು ಹೊರುವ ಜೊತೆಗೆ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು. ಪರಿಸರ ಇಲಾಖೆ ಅಧಿಕಾರಿಗಳೇ, ಆರೋಗ್ಯ ಇಲಾಖೆ ಅಧಿಕಾರಿಗಳೇ, ಕಾರ್ಮಿಕ ಇಲಾಖೆ ಅಧಿಕಾರಿಗಳೇ, ಜೊತೆಗೆ ಕೆರೆ ಸಂರಕ್ಷಣಾಧಿಕಾರ ಪ್ರಾಧಿಕಾರದ ಅಧಿಕಾರಿಗಳೇ, ಇದ್ದೀರಾ Kolar ಜಿಲ್ಲೆಯಲ್ಲಿ? ಇಲ್ಲ ಜೀವಂತವಾಗಿದ್ದೀರಾ ಇಲ್ಲ ಅಂದ್ರೆ ನಾಪತ್ತೆ ಆಗ್ಬಿಟ್ಟಿದ್ದೀರಾ ಗೊತ್ತಿಲ್ಲ. Malur ತಾಲೂಕಿನ ನಸಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಕೆರೆಗಳಿಗೆ ಸುಮಾರು ಹತ್ತಾರು ಕೆಮಿಕಲ್ ಫ್ಯಾಕ್ಟ್ರಿದಲ್ಲಿ, ಅದರಲ್ಲಿ ಅಸೋಸಿಯೇಟ್ ಡೆಕೋರರ್ ಒಂದು ಕಂಪ್ನಿ ಕೆಮಿಕಲ್ ಕಂಪ್ನಿಗಳಿರ್ಬೋದು, ಗ್ಲಾಸ್ ಆ್ಯಂಡ್ ಪ್ಲೈವುಡ್ ಕಂಪ್ನಿ, ಅದರ ಜೊತೆಗೆ ಗ್ರಾನೈಟ್ ಇರ್ಬೋದು, ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಕೆಮಿಕಲ್ ಫ್ಯಾಕ್ಟ್ರಿ ಇರುವಂತಹ ಈ ನಸಗೆರೆ ಗ್ರಾಮ ಪಂಚಾಯಿತಿಯ ಜನ ನಿಮ್ಮ ಅಧಿಕಾರಿಗಳಿಗೆ ಮತ್ತು ಸ್ಥಳೀಯ ಶಾಸಕರಿಗೆ ಏನು ಪಾಪ ಮಾಡಿದಾರೋ ಗೊತ್ತಾಗ್ತಾ ಇಲ್ಲ. ಇವತ್ತು ಆ ಒಂದು ಕಾರ್ಖಾನೆಗಳಲ್ಲಿ ಹೊರಸೂಚುವಂತಹ ವಿಷಕಾರಿತ ಕೆಮಿಕಲನ್ನು ಈ ಒಂದು ಉಪಾಸಪುರ ಕೆರೆಯಲ್ಲಿದ್ದೀವಿ. ಮತ್ತು ಆ ಒಂದು ಸುತ್ತಮುತ್ತ ಎಲ್ಲ ಗ್ರಾಮಗಳಲ್ಲೂ ಆ ಒಂದು ಕೊಳವೆ ಬಾವಿಗಳು ಸಂಪೂರ್ಣವಾಗಿ ವಿಷಪೂರಿತವಾಗಿದ್ರೂ ಅದನ್ನು ಸರ್ಕಾರಕ್ಕೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನೀವು ವರದಿಯನ್ನು ಸಲ್ಲಿಸಿ ಆ ಒಂದು ಕಾರ್ಖಾನೆಗಳಿಂದ ಆಗುತ್ತ ಜನಸಾಮಾನ್ಯರಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ನಿಮ್ಮ ಗ್ರೀನ್ ಇಂಕ್ಗೆ ಯಾಕೆ ಆ ಒಂದು ಕೆಲಸ ಕೊಡ್ತಾ ಇಲ್ಲ? ಆದರೆ ಈ ಒಂದು ಕೆಮಿಕಲ್ ಫ್ಯಾಕ್ಟ್ರಿ ಮತ್ತು ಆ ಗ್ಲಾಸ್ ಆ್ಯಂಡ್ ಪ್ಲೈವುಡ್ ಫ್ಯಾಕ್ಟ್ರಿಯ ಮಾಲೀಕರು ನೀಡುವಂತಹ ಭ್ರಷ್ಟದ ಹಣಕ್ಕೆ ನೀವು ಕೈ ಚಾಚಿ ಈ ಒಂದು ನಸಗೆರೆ ಗ್ರಾಮ ಪಂಚಾಯಿತಿಯ ಸುತ್ತಮುತ್ತಲ ಜನರ ಜೀವನ ಜೊತೆ ಮತ್ತು ಆರೋಗ್ಯ ಜೊತೆ ಚೆಲ್ಲಾಟವಾಡ್ತಿದ್ದೀರಾ. ಆರೋಗ್ಯ ಅಧಿಕಾರಿಗಳೇ ಬದುಕಿದ್ದೀರಾ ನೀವು? ಪರಿಸರ ಇಲಾಖೆ ಅಧಿಕಾರಿಗಳೇ ಬದುಕಿದ್ದೀರಾ? ಎಷ್ಟು ಪಾಪ ಮಾಡಿದ್ದಾರೆ ಈ ನಸಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರೋರು? ಏನು ಪಾಪ ಮಾಡಿದ್ದಾರೆ? ರೈತರು ತಲತಲಾಂತರಗಳಿಂದ ಕೃಷಿ ಮಾಡುವ ಭೂಮಿಯನ್ನು ಕೈಗಾರಿಕೆಗಳಿಗೆ ನೀಡಿದ್ದ ತಪ್ಪಿಗೆ ಆ ಒಂದು ನಸಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಮಾರು ಲಕ್ಷಾಂತರ ರೈತ ಕೂಲಿ ಕಾರ್ಮಿಕರಿಗೆ ನೀವು ಕೊಟ್ಟಿರೋ ಬಳುವಳಿ ಏನು ಸ್ವಾಮಿ? ಕೈಗಾರಿಕಾ ಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ಏನು ಬಳುವಳಿ ಕೊಟ್ಟಿದ್ದೀರಾ? ಕೈಗಾರಿಕೆಗಳ ಸ್ಥಾಪನೆ ಮಾಡಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಇವತ್ತು ಕೆಮಿಕಲ್ ಫ್ಯಾಕ್ಟ್ರಿಗಳನ್ನು ತಂದಾಕಿ ನಸಗೆರೆ ಗ್ರಾಮ ಪಂಚಾಯಿತಿಯ ಜೀವನನ, ಜನರ ಜೀವನವನ್ನು ಬಲಿ ಪಡ್ಕೊತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗಲ್ವಾ? ಈ ಕೂಡಲೇ ಈ ಒಂದು ನಸಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂಥ ಕೆಮಿಕಲ್ ಫ್ಯಾಕ್ಟರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ನಾಪತ್ತೆಯಾಗಿರುವ ಅಧಿಕಾರಿಗಳನ್ನು ಹುಡುಕಿಕೊಟ್ಟು ಪರಿಸರ ಇಲಾಖೆ, ಆರೋಗ್ಯ ಇಲಾಖೆ, ಕಾರ್ಮಿಕ ಇಲಾಖೆ, ಕೆರೆ ಪ್ರಾಧಿಕಾರದ ಅಧಿಕಾರಿಗಳನ್ನು ಮುಂಪುರ ಪರೀಕ್ಷೆಗೆ ಒಳಪಡಿಸಬೇಕೆಂದಲ್ಲಿ ಶೀಘ್ರದಲ್ಲಿಯೇ Malur ಕೆಮಿಕಲ್ ಫ್ಯಾಕ್ಟರಿಗಳು ಹಠಾವು. ಈ ಒಂದು ನಸಗೆರೆ ಗ್ರಾಮ ಪಂಚಾಯಿತಿಯ ಲಕ್ಷಾಂತರ ರೈತ ಕೂಲಿ ಕಾರ್ಮಿಕರ ಆರೋಗ್ಯ ಬ ರಕ್ಷೆ ಮಾಡುವಂತೆ ಒತ್ತಾಯಿಸಿ ಬಹುತ್ ಹೋರಾಟವನ್ನು ರೈತ ಸಂಘದಿಂದ ಮಾಡುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ನೀಡ್ತಾ ಇದ್ದೀವಿ. Kolar ಜಿಲ್ಲೆಯಲ್ಲಿ ಪರಿಸರ ನಿಯಂತ್ರಣ ಅಧಿಕಾರಿಗಳು ಜೀವಂತವಾಗಿದ್ದಾರೆಯೇ? ಯಾಕೆ ಈ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಂದರೆ, ಇವತ್ತು Malur ತಾಲೂಕಿನ ನಸಗೆರೆ ಒಂದು ಕೈಗಾರಿಕಾ ಪ್ರದೇಶದಲ್ಲಿ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಮನನೊಂದು ಮಾಡ್ತಾ ಇದ್ದೀವಿ. ಇಲ್ಲಿ ಅಸೋಸಿಯೇಟು ಪ್ರೈವೇಟ್ ಲಿಮಿಟೆಡ್ಡು ಮತ್ತು ಅಪೋಲೋ ಕೆಮಿಕಲ್ಸು ಮತ್ತಿತರ ಈ ಗ್ರಾನೈಟ್ ಫ್ಯಾಕ್ಟ್ರಿ, ಆ ಒಂದು ಕಾರ್ಖಾನೆಗಳಿಂದ ಹೊರಸೂಚುವಂತಹ ಪರಿಸರ ಮಾಲಿನ್ಯಕ್ಕೆ ಹಾನಿಯಾಗುವಂತಹ ಈ ಒಂದು ಕಲುಷಿತ ನೀರು ಮತ್ತು ಕಲಬೆರಕೆ ಈ ವಿಷಪೂರಿತ ನೀರನ್ನು ಇವತ್ತು ಈ ಕುಂಟೆಯಲ್ಲಿ ಸಂಗ್ರಹಣೆ ಮಾಡಿದ್ದಾರೆ. ಆದರೆ ಈ ನಸಗೆರೆ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಸುಮಾರು ಹತ್ತು ಹದಿನೈದು ಹಳ್ಳಿ ಎಲ್ಲ ಕೊಳವೆ ಬಾವಿಗಳು ವಿಷಪೂರಿತವಾಗಿ ಇವತ್ತು ನೀರು ಚೆಲ್ತಾರೆ. ಆ ವಿಷಪೂರಿತ ನೀರನ್ನು ಕುಡಿಯುವಂತಹ ಪರಿಸ್ಥಿತಿ ಇದೆ. ಇಲ್ಲಿನ ಸ್ಥಳೀಯ ಶಾಸಕರು ಏನು ಮಾಡ್ತಾರಂತೂ ಗೊತ್ತಿಲ್ಲ. ಆದರೆ ಆ ಸ್ಥಳೀಯ ಶಾಸಕರನ್ನು ಕೇಳಿದ್ರು ಸಹ ಕೈಗಾರಿಕೆಗಳ ಪರ ಮಾತಾಡ್ತಾರೆ ಅಂತನೂ ಆ ನಸಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಅನುಭವಿಸುತ್ತಿರುವ ಕೂಲಿ ಕಾರ್ಮಿಕರು ಮತ್ತು ರೈತರು ಮತ್ತು ವಿದ್ಯಾರ್ಥಿಗಳು, ಯುವಜನತೆ ಅನುಭವಿಸುತ್ತಿರುವಂತಹ ನರಕ ಯಾತನೆ ಯಾರಿಗೂ ಬೇಕಾಗಿಲ್ಲ. ಇನ್ನು ಕೈಗಾರಿಕೆಯ ಒಂದು ಅಧಿಕಾರಿಗಳಿದ್ದಾರೆ, ಅವರು ಈ ಒಂದು ಅಸೋಸಿಯೇಟ್ ಫ್ಯಾಕ್ಟ್ರಿ ಇರ್ಬೋದು, ಇಲ್ಲ ಕೈಗಾರಿಕೆ ಫ್ಯಾಕ್ಟ್ರಿ, ಇದು ಅಪೋಲೋ ಫ್ಯಾಕ್ಟ್ರಿ ಅವ್ರು ನೀಡುವಂತಹ ದೇಣಿಗೆಗೆ ಮಾರಾಟ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಆರೋಗ್ಯ ಇಲಾಖೆಯವರು ಇದ್ದು ಇದ್ದ ಇಲ್ಲದಂತ ಆಗ್ಬಿಟ್ಟೈತೆ. ಯಾಕೆ ಈ ಥರ ಆಗಿದೆ? ಇಲ್ಲಿ ಬಣ್ಣ, ಈ ವಿಷಪೂರಿತ ಬಣ್ಣ ಏನಾಗಿದೆ? ನೀರು ಯಾಕೆ ಈ ಥರ ಕಲ್ಲರ್ ತಿರುಗ್ತಾ ಇದೆ? ಕೊಳವೆ ಬಾವಿಗಳಿಂದ ನೀರು ಹೊರಸೂಸ್ತಾ ಇದೆಯಲ್ಲ, ಅದು ವಿಷಪೂರಿತವಾಗಿದೆಯಾ? ಜನರು ಕುಡಿಯೋ ಯೋಗ್ಯತೆ ಆಗಿದೆಯಾ? ಇಲ್ಲಂದ್ರ ಈ ಒಂದು ಅಸೋಸಿಯೇಟ್ ಅಂದರೆ ಗ್ಲಾಸ್ ಅಂಡ್ ಪ್ಲೈವುಡ್ ಫ್ಯಾಕ್ಟ್ರಿ ಏನಿದೆ ಅದರಲ್ಲಿ ಪ್ರತಿ ತಿಂಗಳು ಒಬ್ಬರಲ್ಲ ಒಬ್ಬರು ಬದುಕು ಕಟ್ಟಿಕೊಳ್ಳ ಬರುವಾಗಂತಹ ಹೊರ ರಾಜ್ಯದ ಕಾರ್ಮಿಕರು ತನ್ನ ಜೀವವನ್ನು ಕಳ್ಕೊತಾ ಇದ್ದಾರೆ. ಆ ಜೀವವನ್ನು ಕಳ್ಕೊಂಡ್ರೂ ಸಹ ಆ ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಗಾಗಲಿ ಸಂಬಂಧಪಟ್ಟ ಇಲಾಖೆಗಳಿಗಾಗಲಿ ಅದೇನೂ ಬೇಕಾಗಿಲ್ಲ. ಕಾರ್ಖಾನೆಗಳಿಗೆ ಬರ್ತಾರೆ, ಯಾರೋ ಒಂದು ಮನವಿ ಕೊಡ್ತಾರೆ ಅಂತ ಹೇಳಿದ್ರೆ ಆ ಏನಪ್ಪ ನಿಮ್ಮ ಮೇಲೆ ಹೋರಾಟ ಮಾಡ್ತಾರೆ ಅಂತ ಹೇಳ್ತಾರೆ, ಅಧಿಕಾರಿಗಳು ಜೋಬು ತುಂಬ್ಕೊಂಡು ಹೋಗ್ತಾರೆ. ಅದಕ್ಕೆ ಪ್ರಮುಖ ಪಾತ್ರ ವಹಿಸೋದಂತೆ ಆ ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳು, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಇದ್ದು ಇಲ್ಲದಂತ ಆಗ್ಬಿಟ್ಟಿದ್ದಾರೆ. ಈ ಕೂಡಲೇ ನಾವು ಒಂದು ಒತ್ತಾಯ ಮಾಡ್ತಾ ಇದ್ದೀವಿ ಪರಿಸರ ಇಲಾಖೆಗೆ, ಆರೋಗ್ಯ ಇಲಾಖೆಗೆ, ಕಾರ್ಮಿಕ ಇಲಾಖೆಗೆ, ಈ ಒಂದು ಅಸೋಸಿಯೇಟ್ಸು ಮತ್ತು ಅಪೋಲೋ ಮತ್ತು ಗ್ರಾನೈಟ್ ಫ್ಯಾಕ್ಟ್ರಿಗಳಿಂದ ಹೊರಸೂಸುವಂಥ ವಿಷಪೂರಿತ ಒಂದು ಕೆಮಿಕಲ್ನಿಂದ ಕಲುಷಿತವಾಗಿರುವ ಕೊಳವೆ ಬಾವಿಗಳ ನೀರಿನಿಂದ ಈ ಒಂದು ನಸಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಎಲ್ಲ ಹಳ್ಳಿಗಳನ್ನು ರಕ್ಷಣೆ ಮಾಡಬೇಕು. ಈ ಕಾರ್ಖಾನೆಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಈ ಕೂಡಲೇ Malur ತಾಲೂಕಿನ ಕೈಗಾರಿಕಾ ಪ್ರದೇಶಗಳಿಂದ ಬೇರೆ ಕಡೆ ಈ ಒಂದು ಕಾರ್ಖಾನೆಗಳನ್ನು ಓಡಿಸುವ ಮುಖಾಂತರ ಜನರ ಒಂದು ಆರೋಗ್ಯ ಸಮಸ್ಯೆಯನ್ನು ಮತ್ತು ಅವರ ಜೀವನವನ್ನು ರೂಪಿಸಬೇಕು. ಇಲ್ಲವಾದರೆ ಈ ಅಸೋಸಿಯೇಟ್ ಫ್ಯಾಕ್ಟ್ರಿ ಮತ್ತು ಕೆಮಿಕಲ್ ಫ್ಯಾಕ್ಟ್ರಿ ಮುಂದೆಗಡೆ ತಲೆ ಮೇಲೆ ಕಲ್ಲು ಹೊರುವ ಜೊತೆಗೆ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಬೀದಿ ನಾಯಿಗಳ ಸಮೇತ ಹೋರಾಟ ಮಾಡಿ ನಾಪತ್ತೆಯಾಗಿರುವ ಅಧಿಕಾರಿಗಳನ್ನು ಹುಡುಕಿಕೊಡುವ ಹೋರಾಟ ಮಾಡಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.